ಕೈಯಲ್ಲಿ ಕಡಿತೀವಿ, ಕಡಿಯೋದ್ರಿಂದ ಉತ್ಕೃಷ್ಟವಾಗಿ ಬೆಣ್ಣೆ ಬರುತ್ತೆ. ಆ ಬೆಣ್ಣೆನ ಕಾಯಿಸ್ಬಿಟ್ಟು ತುಪ್ಪ ಮಾಡ್ತೀವಿ. ಸೌದೆ ಒಲೆಯಲ್ಲಿ ತಾಮ್ರದ ಪಾತ್ರೆ ಮುಖಾಂತರ ಕಾಯಿಸ್ತೀವಿ. ಈ ಹಸು ಒಂದು ನಮ್ಮ ಮನೆಯಲ್ಲಿದ್ದರೆ ಒಬ್ರು ಡಾಕ್ಟ್ರು ನಮ್ಮ ಮನೇಲಿದ್ದಂಗೆ. ಈ ಹಸು ಹಾಲನ್ನ ಕುಡಿಯೋದ್ರಿಂದ ನಮಗೆ ಶುಗರ್ ಲೆವೆಲ್ ನಾರ್ಮಲ್ ಆಗುತ್ತೆ. ಈ ತಳಿ ವಿಶೇಷತೆ ಏನಪ್ಪಾ ಅಂದ್ರೆ ಇದು 2.5 ಫೀಟ್ ಬರುತ್ತೆ. ಇದನ್ನ ಎವ್ರಿ ಡೇ 5 ಮಿನಿಟ್ಸ್ ಈ ತರ ನಾವು ಮಾಡೋದ್ರಿಂದ BP control ಆಗುತ್ತೆ. ನಮಸ್ತೆ, ಪವನ್ ಕುಮಾರ್ HG, Hogarehalli, Kadur taluk, Chikkamagaluru ಜಿಲ್ಲೆ. ನಾವು ಸಾವಯವ ಕೃಷಿಕರು ಮತ್ತು ಮಲ್ನಾಡ್ ಗಿಡ್ಡ ಫಾರಂ ಮಾಡಿದ್ದೀವಿ. ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದು. ಈಗ 1.5 ವರ್ಷದಿಂದ ಬೆಂಗಳೂರು ಬಿಟ್ಟು ಬಂದು ಇಲ್ಲಿ ಫಾರಂ ಮಾಡಿದ್ದೀವಿ. ದೇಸಿ ತಳಿಯಾದ ಮಲ್ನಾಡ್ ಗಿಡ್ಡ ಹಸು ಸೇಲ್ ಮಾಡ್ತೀವಿ. ಜೊತೆಗೆ ಮಲ್ನಾಡ್ ಗಿಡ್ಡ ಹಸು ಹಾಲಿನಿಂದ ತುಪ್ಪನ ಮಾಡ್ತಾ ಇದ್ದೀವಿ. ಮಲ್ನಾಡ್ ಗಿಡ್ಡ ಹಸು ಸಗಣಿಯಿಂದ ಬೆರಣಿ ಸೇಲ್ ಮಾಡ್ತಾ ಇದ್ದೀವಿ. ಈಗ ಮಲ್ನಾಡ್ ಗಿಡ್ಡ ಹಸು ಯಾಕಪ್ಪ ಸಾಕಬೇಕು ಅಂದರೆ ನಮ್ಮ ದೇಸಿ ತಳಿಯಲ್ಲಿ ತುಂಬ ಒಳ್ಳೆ ತಳಿ ಇದು. ಮತ್ತು ಮೇಂಟೆನೆನ್ಸ್ ತುಂಬ ಈಸಿ. ಲೇಡೀಸು, ಮಕ್ಕಳು, ವಯಸ್ಸಾಗಿರೋಂಥವ್ರು ಯಾರು ಬೇಕಾದ್ರೂ ಮಾಡ್ಬೋದು ಮೇಂಟೆನೆನ್ಸ್. ಮತ್ತು ಹಸು ಹೈನುಗಾರಿಕೆ ಬಗ್ಗೆ ನಾಲೆಡ್ಜ್ ಇಲ್ಲದೆ ಇರೋರು ಮಾಡ್ಬೋದು. ಈ ತಳಿ ವಿಶೇಷತೆ ಏನಪ್ಪ ಅಂದರೆ ಇದು ಜಸ್ಟ್ 2.5 ಅಡಿ, 2.5 ಫೀಟ್ ಬರುತ್ತೆ. 2.5 ಅಡಿ, 2.6 ಇಂಚು, 2.7 ಇಂಚು, 2.5 ಅಡಿಯಿಂದ 2.75 ಅಡಿ ಬರುತ್ತೆ. ಇದು ಒಳ್ಳೆ ಪ್ಯೂರ್ ತಳಿನ ನಾವು ಸೆಲೆಕ್ಟ್ ಮಾಡಿ ತಗೊಂಬರ್ತೀವಿ. ಮಲೆನಾಡು ಭಾಗದಿಂದ ತಗೊಂಬಂದು ಪ್ಯೂರ್ ಭುಜ ಇರ್ಬೋದು, ಕಿವಿ ಚೂಪಿರ್ಬೋದು, ಬಾಲು ತುದಿ ಇರ್ಬೋದು, ಈ ಬಾಡಿ ಸ್ಟ್ರಕ್ಚರು, ಹೈಟು ಮತ್ತು ಗಂಗೆ ದೊಗಲು, ಇದೆಲ್ಲ 100% ಪ್ಯೂರ್ ಮಲೆನಾಡು ಗಿಡ್ಡನ ನಾವು ಕೊಡ್ತೀವಿ. ಇನ್ನೊಂದೇನಪ್ಪ ಅಂದರೆ ನಮ್ಮ ಫಾರಮಲ್ಲಿ ತುಂಬ ಸಾಧು ಇರೋ ಅಂಥ ಹಸುಗಳು, ಸುಳಿ ಚೆನ್ನಾಗಿರೋ ಅಂಥ ಹಸುಗಳು ಕೊಡೋದು. ನೋಡಿ, ಯಾರು ಬೇಕಾದರೂ ಹಾಲು ಕರಿಯೋದಿರ್ಬೋದು, ಕೈ ಹಾಕೋದಿರ್ಬೋದು, ಇಟ್ಕೊಂಡು ಅಡ್ಡಾಡ್ಸೋಕ್ಕೆಲ್ಲ ತುಂಬ ಸಾಧು ಗುಣ ಇರುತ್ತೆ. ಎರಡನೇ ಪಾಯಿಂಟ್ ಏನಪ್ಪ ಅಂದರೆ ನಾವು ನಮ್ಮ ಫಾರಮಲ್ಲಿ ಗರ್ಭ ಎಷ್ಟು ತಿಂಗಳಾಗಿದೆ, 8 ತಿಂಗಳಾಗಿದೆಯೋ, 7 ತಿಂಗಳಾಗಿದೆಯೋ, ಇನ್ನು 15 ದಿನದಲ್ಲಿ ಕರು ಹಾಕುತ್ತೋ ಅಂತ 100% ಚೆಕ್ ಮಾಡಿಸಿ ಕೊಡ್ತೀವಿ. ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಡಾಕ್ಟ್ರು ಕರೆಸಿ ಚೆಕ್ ಮಾಡಿಸಿ ಕೊಡ್ತೀವಿ. ಇನ್ನೊಂದು, ನಿಮಗೆ ಬೆಳಿಗ್ಗೆ 1 ಲೀಟ್ರು, ಸಂಜೆ 1 ಲೀಟ್ರ್ ಹಾಲು ಕೊಡುತ್ತೆ, ಅದನ್ನು ಗ್ಯಾರಂಟಿ ಕೊಡ್ತೀವಿ. ಜೊತೆಗೆ ನಿಮ್ಮ ಮನೆಗೆ ಕ್ಯಾಶ್ ಆನ್ ಡೆಲಿವರಿ ವ್ಯವಸ್ಥೆ ಇದೆ. ನಮ್ಮದೇ ಆಟೋ ರೆಡಿ ಇರುತ್ತೆ, ಆಟೋ ಕತ್ಸಿ ಕಳಿಸ್ಕೊಡ್ತೀವಿ. ಫಸ್ಟು ನೀವು ನಮಗೆ ಫೋನ್ ಮಾಡಿದ್ರೆ ವಾಟ್ಸಪ್ ಮುಖಾಂತರ ವೀಡಿಯೋಸು, ಹಾಲು ಕರಿಯೋ ವೀಡಿಯೋಸು, ಹಸುನ ಅಡ್ಡಾಡ್ಸೋ ಅಂಥ ವೀಡಿಯೋಸು, ಹಸು ಸಾಧುಗುಣ ನೋಡ್ಲಿಕ್ಕೆ ಎತ್ಲಿ ಕೈ ಹಾಕೋ ಅಂಥ ವೀಡಿಯೋಸ್ ಎಲ್ಲ ನಿಮಗೆ ಕಳಿಸ್ತೀವಿ. ಯಾವಾಗಲೂ 15ರಿಂದ 20 ಹಸು ನಮ್ಮ ಹತ್ರ ಸ್ಟಾಕ್ ಇರುತ್ತೆ. ಹಾಲು ಕರಿಯೋದು, ಪ್ರೆಗ್ನೆಂಟ್ ಇರೋದು, ಪಡ್ಡೆ, ಓರಿ, ಬ್ರೀಡಿಂಗ್ ಬುಲ್ ಕೂಡ ಇರುತ್ತೆ. ಬ್ರೀಡಿಂಗ್ ಬುಲ್ ಕೂಡ ಸೇಲ್ ಮಾಡ್ತೀವಿ. ಮತ್ತು ಗಂಡು ಕರುಗಳಿರುತ್ತೆ, ಪಡ್ಡೆಗಳಿರುತ್ತೆ, ಎಲ್ಲ ಸೇಲ್ ಮಾಡ್ತೀವಿ. ಜೊತೆಗೆ ನಿಮಗೆ ಇಷ್ಟ ಆದಂಥ ಹಸು ರೇಟ್ ಹೇಳ್ಬಿಟ್ಟು ನೇರವಾಗಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ನಿಮ್ಮ ಮನೆಗೆ ಬಂದು ಇಳಿದ್ಮೇಲೆ ಬಾಡಿಗೆ ಮತ್ತು ಹಸು ದುಡ್ಡು ಕೊಟ್ಟರೆ ನಡೆಯುತ್ತೆ. ಮಲ್ನಾಡ್ ಗಿಡ್ಡ ತಳಿ ಹಾಲು ಬೆಳಗ್ಗೆ 1 ಲೀಟ್ರು, ಸಂಜೆ 1 ಲೀಟ್ರು ಕೊಡುತ್ತೆ. ಆದರೆ ಈ ಹಸು ಹಾಲು A2 milk ಆಗಿರುತ್ತೆ, ತುಂಬ ಉತ್ಕೃಷ್ಟವಾದ ಗುಣ ಹೊಂದಿರುತ್ತೆ, ತುಂಬ ಮೆಡಿಸಿನಲ್ ಪ್ರಾಪರ್ಟಿ ಇರೋಂಥ ಹಾಲಾಗಿರುತ್ತೆ. ಈ ಹಸು ಹಾಲನ್ನ ಕುಡಿಯೋದ್ರಿಂದ ನಮಗೆ ಶುಗರ್ ಲೆವೆಲ್ ನಾರ್ಮಲ್ ಆಗುತ್ತೆ. ಮತ್ತು ಡೈಲಿ 5 ಮಿನಿಟ್ಸ್ ಈ ಹಸು ಗಂಗೆ ದೊಗ್ಲು ಅಂತ ಕರಿತೀವಿ. ಇದು ನಾಟಿ ಹಸುಗಳಲ್ಲಿ ಮಾತ್ರ ಇರುತ್ತೆ, ನಮ್ಮ ದೇಸಿ ಹಸುಗಳಲ್ಲಿ. ಇದನ್ನ ಎವ್ರಿ ಡೇ 5 ಮಿನಿಟ್ಸ್ ಈ ಥರ ನಾವು ಮಾಡೋದ್ರಿಂದ ನಮಗೆ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ, ಜೊತೆಗೆ BP control ಆಗುತ್ತೆ. ಜೊತೆಗೆ ಇದ್ರ ಸಗಣಿ ಗೋಮೂತ್ರನ ನಾವು ಬರೀ ಕೈಯಲ್ಲಿ ಮುಟ್ಟೋದ್ರಿಂದ ನಮಗೆ 100 ಥರ ಕಾಯಿಲೆಗಳು ಹುಷಾರಾಗುತ್ತೆ.
ಈ ಹಸು ಒಂದು ನಮ್ಮ ಮನೆಯಲ್ಲಿದ್ದರೆ ಒಬ್ಬರು ಡಾಕ್ಟ್ರು ನಮ್ಮ ಮನೇಲಿದ್ದಂಗೆ. ನಾವು ಎಷ್ಟೇ ದುಡಿದ್ರೂ ಕೂಡ ಒಬ್ಬರು ಡಾಕ್ಟ್ರನ್ನ ಮನೇಲಿ ಇಟ್ಕೊಳಕ್ಕಾಗಲ್ಲ. ಈ ಹಸು ಇದ್ದರೆ ನಮಗೆ ಒಬ್ಬರು ಡಾಕ್ಟ್ರು ನಮ್ಮ ಮನೇಲಿದ್ದಾಗೆ. ಜೊತೆಗೆ ಈ ಮಲೆನಾಡು ಗಿಡ್ಡದಲ್ಲಿ ವರ್ಣಗಳ ಮೇಲೆ ವಿಂಗಡಣೆ ಮಾಡ್ತೀವಿ. ಇದು ತುಂಬ ಕಪ್ಪು ಕಲರ್ ಇರೋ, ಪ್ಯೂರ್ ಕಪ್ಪು ಕಲರ್ ಇರೋ ಹಸುನ ಕಪಿಲ ಅಂತ ಕರಿತೀವಿ. ವೈಟ್ ಕಲರ್ ಇರೋ ಹಸುನ ಶ್ವೇತ ಕಪಿಲ. ಮತ್ತು ಚಿನ್ನದ ಕಲರು, ಅದ್ರ ಕಣ್ಣು ಮುಖ ಕಣ್ಣಿಂದ ಹಿಡಿದು ಬಾಲದ ತುದಿ ತನಕ ಒಂದೇ ಚಿನ್ನದ ಕಲರ್ ಇರುತ್ತೆ, ಅದನ್ನು ಸ್ವರ್ಣ ಕಪಿಲ ಅಂತ ಕರಿತೀವಿ ಸರ್. ಅಲ್ಲಿ ಕರೆದಂಥ ಮಲೆನಾಡು ಗಿಡ್ಡ ಹಸು ಹಾಲನ್ನ ನಾವು ತುಪ್ಪ ಮಾಡ್ತೀವಿ ಸರ್. ಯಾವ ಥರ ಮಾಡ್ತೀವಪ್ಪ ತುಪ್ಪನ ಅಂದರೆ, ಹಳೆ ಕಾಲದ ಪದ್ಧತಿಯಲ್ಲಿ ಸೌದೆ ಒಲೆಯಲ್ಲಿ ತಾಮ್ರದ ಪಾತ್ರೆ ಮುಖಾಂತರ ಕಾಯಿಸ್ತೀವಿ. ನೊರೆ ಬರೋ ತನಕ ಕಾಯಿಸ್ಬಿಟ್ಟು ಅದನ್ನು ಹಳೆ ಕಾಲದಲ್ಲಿ ಯಾವ ಥರ ಎಪ್ಪಾಕ್ತಾರೆ, ಎಪ್ಪಾಕ್ಬಿಟ್ಟು ನಾರ್ಮಲ್ ಟೆಂಪ್ರೇಚರ್ ಬಂದಮೇಲೆ ಕಡಿತೀವಿ. ಮೊಸರು ಕಡಿಯೋದು ಅಂತ ಕರಿತೀವಿ. ಕೈಯಲ್ಲಿ ಕಡಿತೀವಿ. ಕಡಿಯೋದ್ರಿಂದ ಉತ್ಕೃಷ್ಟವಾಗಿ ಬೆಣ್ಣೆ ಬರುತ್ತೆ. ಆ ಬೆಣ್ಣೆನ ಮತ್ತೆ ಇನ್ನೊಂದು ಪಾತ್ರೆಯಲ್ಲಿ ನಾವು ಕಾಯಿಸ್ಬಿಟ್ಟು ತುಪ್ಪ ಮಾಡ್ತೀವಿ. ಈ ತುಪ್ಪನ 1 kg 3000 ರೂಪಾಯಿ ಥರ ಸೇಲ್ ಮಾಡ್ತೀವಿ. ಅರ್ಧ kg 1500 ರೂಪಾಯಿ. ಆಲ್ ಓವರ್ ಇಂಡಿಯಾ ಟ್ರಾನ್ಸ್ಪೋರ್ಟೇಷನ್ ಮಾಡಿಕೊಡ್ತೀವಿ. ಪ್ರೊಫೆಷನಲ್ ಕೊರಿಯರ್ ಥ್ರೂ ನಿಮ್ಮ ಮನೆ ಕಳಿಸ್ಕೊಡ್ತೀವಿ. ವಿತ್ ಪ್ಯಾಕಿಂಗು ಗ್ಲಾಸ್ ಬಾಟ್ಲಲ್ಲಿ ನಿಮ್ಮ ಮನೆ ಕಳಿಸ್ಕೊಡ್ತೀವಿ ನಾವು. 1500 ರೂಪಾಯಿ ಅರ್ಧ kg sir. Malnad Gidda ಹಸು ತುಪ್ಪನ ನಾವು ಸಣ್ಣ ಮಕ್ಕಳಿಗಿರ್ಬೋದು, ವಯಸ್ಸಾದವರಿಗಿರ್ಬೋದು, ಮನೇಲಿ ಬಾಣಂತಿಯರಿಗಿರ್ಬೋದು, ಎಲ್ಲರಿಗೂ ಕೊಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಸರ್ ಇದರಿಂದ. ಮತ್ತು ಸುಮಾರು ಪಾರ್ಶ್ವವಾಯು ಆಗಿರೋ ಅಂಥವ್ರಿಗೆ ಅವರಿಗೆಲ್ಲ ಔಷಧಿ ಕೊಡೋಕ್ಕೆ ನಮ್ಮ ಮಲೆನಾಡು ಗಿಡ್ಡ ತುಪ್ಪನೇ, ದೇಸಿ ತುಪ್ಪದಲ್ಲಿ ಮಲೆನಾಡು ಗಿಡ್ಡ ತುಪ್ಪನೇ ಬಳಸ್ತಾರೆ. ಜೊತೆಗೆ ಸಣ್ಣ ಮಕ್ಕಳಿಗೆ ನಾವು ಈ ತುಪ್ಪನ ಡೈಲಿ ಒಂದು ಸ್ಪೂನ್ ಕೊಡೋದ್ರಿಂದ ಜ್ಞಾಪಕ ಶಕ್ತಿ ಜಾಸ್ತಿ ಆಗೋದಿರ್ಬೋದು, ಅವ್ರ ಆ್ಯಕ್ಟಿವಿಟೀಸ್ ಎಲ್ಲ ಜಾಸ್ತಿ ಆಗುತ್ತೆ. ಇದು ಮನೆಯಲ್ಲಿ ಒಂದು ಔಷಧೀಯ ಗುಣವಾಗಿ ಈ ತುಪ್ಪನ ನಾವು ಬಳಸ್ಬೋದು ಸರ್. ಸರ್, ಈ ಸ್ಕ್ರೀನಲ್ಲಿ ಬರ್ತಾ ಇರೋ ನಂಬರ್ಗೆ ನೀವು ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು ಸರ್. ಮತ್ತು ನಮ್ಮ Halli TV ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾಯಿದ್ದೀವಿ ಸರ್ ನಾವು.